ಕತ್ತು ಕೊಯ್ದು ಮಹಿಳೆಯ ಭೀಕರ ಹತ್ಯೆಯಾಗಿದೆ. ಯಾದಗಿರಿ ಜಿಲ್ಲೆ ಹುಣಸಗಿ ಪಟ್ಟಣದಲ್ಲಿ ಒಂದು ಘಟನೆ ಸಂಭವಿಸಿದೆ. ಹುಣಸಗಿ ಪಟ್ಟಣದ ಯುಕೆಪಿ ಕ್ಯಾಂಪ್ನಲ್ಲಿ ನಡೆದಂತಹ ಕೊಲೆ ಇದಾಗಿದೆ. ಕತ್ತು ಕೊಯ್ದು ಮಹಿಳೆಯ ಭೀಕರ ಹತ್ಯೆಯನ್ನ ಮಾಡಲಾಗಿದೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣದಲ್ಲಿ ಈ ಒಂದು ಹೃದಯ ವಿದ್ರಾವಕ ಘಟನೆ ನಡೆದಿರುವಂಥದ್ದು. ಹುಣಸಗಿ ಪಟ್ಟಣದ ಯುಕೆಪಿ ಕ್ಯಾಂಪ್ನಲ್ಲಿ ಒಂದು ಕೊಲೆ ನಡೆದಿರುವಂಥದ್ದು. ಇಪ್ಪತ್ತಾರು ವರ್ಷದ ಪೂಜಾ ಅನ್ನುವಂತ ಮಹಿಳೆ ಮೃತ ದುರ್ದೈವಿಯಾಗಿದ್ದಾರೆ. ಮೃತ ಮಹಿಳೆ ತಂದೆ ಶ್ರೀರಾಮಕೃಷ್ಣ ಈ ಬಗ್ಗೆ ದೂರನ್ನ ದಾಖಲು ಮಾಡಿದ್ದಾರೆ. ಅಂಬರೀಶ್ ಚಂದ್ರಶೇಖರ್ ಶೆಟ್ಟಿ ಎಂಬವರ ಮೇಲೆ ಸಂಶಯ ಉಂಟಾಗಿದೆ. ಸಂಶಯಾಸ್ಪದ ಒಂದು ಆರೋಪಿ ಅಂಬರೀಶ್ ಚಂದ್ರಶೇಖರ್ ಶೆಟ್ಟಿ ಮೇಲೆ ದೂರನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಪೊಲೀಸರು ಈ ಹಿನ್ನೆಲೆಯಲ್ಲಿ ಆರೋಪಿಯನ್ನ ಬಂಧಿಸಿದ್ದಾರೆ. ಕತ್ತು ಕೊಯ್ದು ಮಹಿಳೆಯನ್ನ ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ಯಾದಗಿರಿ ಜಿಲ್ಲೆ ಹುಣಸಗಿ ಪಟ್ಟಣದಲ್ಲಿ ಈ ಒಂದು ಹತ್ಯೆ ನಡೆದಿರುವಂಥದ್ದು. ಹುಣಸಗಿಯ ಯುಕೆಪಿ ಕ್ಯಾಂಪ್ನಲ್ಲಿ ಈ ರೀತಿಯಾಗಿರುವಂತಹ ಘಟನೆ ಸಂಭವಿಸಿದೆ. ಇಪ್ಪತ್ತಾರು ವರ್ಷದ ಪೂಜಾ ಅನ್ನುವಂಥ ಮಹಿಳೆ ಮೃತ ದುರ್ದೈವಿಯಾಗಿದ್ದಾರೆ. ಯಾದಗಿರಿ ಜಿಲ್ಲೆ ಹುಣಸಗಿ ಪಟ್ಟಣದ ಕೆಬಿಜೆಎನ್ಎಲ್ನ ಯುಕೆಪಿ ಕ್ಯಾಂಪ್ನ ಇಪ್ಪತ್ತಾರು ವಯೋಮಾನದ ಒಂದು ಪೂಜಾ ಅವರು, ಅವರ ಗಂಡ ಮನ್ಮಥರಾವ್, ಮದುವೆ ಆಗಿದೆ ಇವರಿಗೆ. ಇವರನ್ನ ಅನುಮಾನಾಸ್ಪದವಾಗಿ ಹತ್ಯೆ ಮಾಡಲಾಗಿದೆ. ಹತ್ಯೆಗೆ ಇನ್ನೂ ಕೂಡ ನಿಖರವಾದಂತಹ ಮಾಹಿತಿ ಏನು ಅನ್ನುವಂಥದ್ದು ತಿಳಿದು ಬಂದಿಲ್ಲ. ಹುಣಸಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಅಂಬರೀಶ್ ಚಂದ್ರಶೇಖರ್ ಶೆಟ್ಟಿ ಎಂಬವರ ಮೇಲೆ ಒಂದು ಸಂಶಯ ಉಂಟಾಗಿದೆ. ಅವರ ಮೇಲೆ ಈಗ ಏನು ಪೊಲೀಸರು ಬಂಧನದಲ್ಲಿಟ್ಟು ತನಿಖೆಯನ್ನ ನಡೆಸ್ತಾ ಇದ್ದಾರೆ.
ಅವಾಗ ನಾ ಪಿ ಎಸ್ ಮಾತಾಡಕತ್ತೀನಿ.
ಎಲ್ಲ ಬೇಕಂತ ಮಾಡಿ ಕೊಲ್ಲಿಬಿಟ್ಟಾರ್ರಿ ಎಲ್ಲ. ನಾನು ಹೇಳ್ತೀನಿ, ಎಲ್ಲಾರು ಅವ್ರೆಲ್ಲ ಪ್ಲಾನ್ ಮಾಡಿ ಕೊಲ್ಯಾರ. ಇವ್ರು ಯಾರು ಏನು ಮಾಡಿಲ್ಲ.
ಬರ್ತೀನಂತ ಹೋಗಳಮ್ಮ, ನಾಳೆ ಊರಿಗೆ ಹೋಗ್ತೀವಿ, ಸ್ವಲ್ಪ ಸಾಮಾನು ತಂದ್ಕಂತೀನಂತ ಹೋಗಳಮ್ಮ. ಅವ್ರಪ್ಪ ಬರೋದ್ ಲೇಟ್ ಆಗುತ್ತೆ ಅಂತ ಹೋಗ್ಯಾಳ. ಅಷ್ಟು ಬಿಟ್ಟು ಏನು ಗೊತ್ತಿಲ್ರಿ ನಮಗೆ. ಮನ್ಯಾಗ ಅವ್ರ ಅಪ್ಪ ಕೂಡ ಇಲ್ರಿ, ಕೆಲ್ಸಕ್ಕೆ ಹೋಗ್ಬಿಟ್ಟಾನ.
ನಾಲ್ಕು ನಲ್ವತ್ತೈದಕ್ಕೆ ಹೋಗ್ಯಾರ ಅಲ್ಲಿಂದ. ಒಳ್ಳೆ ಫೋನ್ ಹಚ್ಚಿದ್ರೆ ಐದುವರೆ ಫೋನ್ ಹಚ್ಚಿದ್ರೆ ಫೋನ್ ಎತ್ತಲ್ಲ ಹೇಳ. ಅರ್ಧ ತಾಸಿನ ಬರ್ತನಂತಂದಳ, ಬರಲಿಲ್ಲ. ಹೋದಾಕಿ ಒಳ್ಳೆ ಕಾಣಲಿಲ್ಲ. ಮತ್ತೆ ಏಳಕ್ಕೆ ಪಿ ಎಸ್ ಆರ್ ಫೋನ್ ಹಚ್ಚಿ, ಫೋನ್ ಪಿ ಎಸ್ ಆರ್ ಹಚ್ಚಿ ಹಚ್ಚಿಂದ ಯಾವ ಇಪ್ಪತ್ತು ಮೂವತ್ತು ಕಾಲ್ ಆಗಿಂದ ಪಿ ಎಸ್ ಆರ್ ಮಾತಾಡ್ಯಾನ. ನಾ ಪಿ ಎಸ್ ಆರ್ ಮಾತಾಡಕತ್ತೀನಿ, ಯಾರು ನೀವಂತ ಕೇಳಿದ. ನಮ್ಮ ಮಗಳ ಫೋನ್ ರೀ ಅದು ಅಂತಂದಿನಿ. ಅಂದಿಂದ ಅವಾಗ ನಾ ಪಿ ಎಸ್ ಆರ್ ಮಾತಾಡಕತ್ತೀನಿ ಅಂದ.
ನಮ್ಮ ಮಕ್ಕಳು ಅನಾಥ ಮಾಡಿಬಿಟ್ರಿ.
ಒಂದು ಹೆಣ್ಮಗಳನ್ನ ಕರ್ಕೊಂಡೋಗಿ ದಾರ್ಯಾಗ ಹೋಗುವಾಗ ಹಿಂಗ್ ಮಾಡಿದಾರೆ.
ಮಗು ಎಷ್ಟು ವರ್ಷದವ್ರು?
ಒಂದೇ ವರ್ಷ ರೀ, ಅವಳಿ ಜೋಳಿ ಹೇಳ್ರಿ ಹೆಣ್ಮಕ್ಳು.
ವರ್ಷದ ಮಕ್ಕಳೇ ಇದಾರ್ರಿ. ನಾವು ವರ್ಷದ ದಾರ್ಯಾಗ ಹೋಗುವಾಗ ಅಂದ್ರೆ ಚಪ್ಪಲಿ ತಗೊಳಕ್ ಹೋಗ್ಯಾಳಂತ್ರಿ ಅಂಗಡಿ ಹೋದಾಗ ಅಲ್ಲಿ ದಾ ಹೋಗ್ತಾ ಇದ್ದಾಗ ಕರ್ಕೊಂಡು ಹೋಗಿ ಇದು ಮಾಡ್ಯಾರ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಹ್ಮ್
ನಮ್ಮ ಮಕ್ಕಳು ಅನಾಥ ಮಾಡಿಬಿಟ್ರಿ.
ಒಂದು ಹೆಣ್ಮಗಳನ್ನ ಕರ್ಕೊಂಡೋಗಿ ದಾರ್ಯಾಗ ಹೋಗುವಾಗ ಹಿಂಗ್ ಮಾಡಿದಾರೆ.
ಮಗು ಎಷ್ಟು ವರ್ಷದವ್ರು?
ಒಂದೇ ವರ್ಷ ರೀ, ಅವಳಿ ಜೋಳಿ ಹೇಳ್ರಿ ಹೆಣ್ಮಕ್ಳು.
ವರ್ಷದ ಮಕ್ಕಳೇ ಇದಾರ್ರಿ. ನಾವು ವರ್ಷದ ದಾರ್ಯಾಗ ಹೋಗುವಾಗ ಅಂದ್ರೆ ಚಪ್ಪಲಿ ತಗೊಳಕ್ ಹೋಗ್ಯಾಳಂತ್ರಿ ಅಂಗಡಿ ಹೋದಾಗ ಅಲ್ಲಿ ದಾ ಹೋಗ್ತಾ ಇದ್ದಾಗ.
ಹ್ಮ್ ಹ್ಮ್.